Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ swarna gowri varata ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ತದಿಗೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಹಾಗೂ ಸ್ವರ್ಣ ಗೌರಿ ವ್ರತಕ್ಕೆ ಸಂಬಂಧಪಟ್ಟಂಗೆ ಅಥವಾ ಗೌರಿ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಗೌರಿ ಹಬ್ಬ ಅಥವಾ swarna gowri varata ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಅಂತ ತಿಳ್ಕೊಳ್ಳೋಣ. ಅನಂತರ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಗೌರಿ ಹಬ್ಬ ಅಥವಾ swarna gowri varata ಹೆಣ್ಣು ಮಕ್ಕಳಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹಬ್ಬ. ಈ ಹಬ್ಬ ಪ್ರತಿ ವರ್ಷವೂ ಕೂಡ ಭಾದ್ರಪದ ಮಾಸದ ಮೂರನೇ ದಿವಸ ಅಂದರೆ ತದಿಗೆ ದಿವಸ ಬರುತ್ತೆ. ಇನ್ನು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ swarna gowri varata ಅಥವಾ ಗೌರಿ ಹಬ್ಬ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದ ದಿವಸ ಬಂದಿದೆ. ಮಂಗಳವಾರದ ದಿವಸನೇ ಗೌರಿ ಹಬ್ಬ ಬಂದಿರೋದು ಬಹಳನೇ ವಿಶೇಷ. ಯಾಕಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗೌರಿ ಪೂಜೆಯನ್ನು ವಿಶೇಷವಾಗಿ ನಾವು ಮಂಗಳವಾರದ ದಿವಸ ಮಾಡ್ತೀವಿ. ಅದೇ ರೀತಿಯಲ್ಲಿ ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ವ್ರತವನ್ನು ಕೂಡ ನಾವು ಮಂಗಳವಾರದ ದಿವಸನೇ ಆಚರಣೆ ಮಾಡೋದ್ರಿಂದ ಈ ವರ್ಷ ಮಂಗಳವಾರದ ದಿವಸನೇ ಗೌರಿ ಹಬ್ಬ ಬಂದಿರೋದು ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಈ ಗೌರಿ ಹಬ್ಬ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿವಸ ಬರುತ್ತೆ ಅಂತ ಹೇಳಿದೆ, ಅಂದರೆ ಮೂರನೇ ದಿವಸ. ತದಿಗೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತೀನಿ. ತದಿಗೆ ತಿಥಿ ಆರಂಭವಾಗುವಂಥದ್ದು ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಸೋಮವಾರದ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷಕ್ಕೆ ಆರಂಭವಾಗಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದ ದಿವಸ ಮಧ್ಯಾಹ್ನ ಒಂದು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ಕೂಡ ತದಿಗೆ ತಿಥಿ ಇರುತ್ತೆ. ಸೂರ್ಯ ಉದಯ ಆಗುವಂಥ ತಿಥಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಬಂದಿರೋದ್ರಿಂದ ನಾವು ಗೌರಿ ಹಬ್ಬವನ್ನು ಅಥವಾ swarna gowri ವ್ರತವನ್ನು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ದಿವಸನೇ ಆಚರಣೆ ಮಾಡಬೇಕು. ಇನ್ನು ಇವಾಗ ಶುಭ ಮುಹೂರ್ತವನ್ನು ತಿಳ್ಕೊಳ್ಳೋಣ. ಶುಭ ಮುಹೂರ್ತ ಆದಷ್ಟು ಬೆಳಗಿನ ಜಾವ ಪೂಜೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೋದು, ಅಂದರೆ ಮೂರುವರೆಯಿಂದ ಐದೂವರೆ ಸಮಯದಲ್ಲಿ. ಅದನ್ನು ಹೊರತುಪಡಿಸಿ ಒಂದು ಶುಭ ಮುಹೂರ್ತ ಇದೆ, ಅದು ಪ್ರಾತಃ ಕಾಲ ಗೌರಿ ಪೂಜೆಯ ಮುಹೂರ್ತ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ ಆರು ಗಂಟೆ ಎಂಟು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಕೂಡ ತುಂಬಾ ಒಳ್ಳೆಯ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ನೀವು ಗೌರಿ ಪೂಜೆಯನ್ನು ಮಾಡ್ಬೋದು, ಗೌರಿಗೆ ಬಾಗಿನವನ್ನು ಅರ್ಪಿಸ್ಬೋದು, ಹಾಗೆ ಮುತ್ತೈದೆಯರಿಗೂ ಕೂಡ ಬಾಗಿನವನ್ನು ಕೊಡ್ಬೋದು. ಇನ್ನು ಗೌರಿ ಹಬ್ಬವನ್ನು ಕೇವಲ ಪದ್ಧತಿ ಇರೋರು ಮಾತ್ರನೇ ಮಾಡಬೇಕಂತಂದರೆ ಹಾಗೇನಿಲ್ಲ. ಗೌರಿ ಹಬ್ಬ ಮಾಡಬೇಕು ಅಂತ ನಿಮ್ಗನ್ಸಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಗೌರಿ ಹಬ್ಬವನ್ನು ಮಾಡ್ಬೋದು. ಗೌರಿ ಮೂರ್ತಿಯನ್ನು ತೊಗೊಂಡು ಬಂದು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಅರ್ಶಿಣದಿಂದ ಮಾಡಿರುವಂಥ ಗೌರಿಯನ್ನು ಇಟ್ಟು ಅಥವಾ ಸ್ಥಾಪಿಸಿ ಪೂಜೆ ಮಾಡ್ಬೋದು. ಅಥವಾ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಸೀರೆ ಉಡಿಸಿ ಅಥವಾ ಬ್ಲೌಸ್ ಪೀಸಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತೀವೋ, ಕಳಸದಲ್ಲಿ ಲಕ್ಷ್ಮಿಯನ್ನು ಆವಾಹನೆ ಮಾಡಿ, ಅದೇ ರೀತಿಯಲ್ಲಿ ಗೌರಿಯನ್ನು ಆ ಕಳಸದ ಒಳಗಡೆ ಆವಾಹನೆ ಮಾಡಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ನಾಗರ ಪಂಚಮಿ ದಿವಸ ಯಾರು ನಾಗಪ್ಪನಿಗೆ ತನಿ ಎರೆಯೋದಕ್ಕಾಗಿಲ್ವೋ ಅಂಥವರು ಗೌರಿ ಹಬ್ಬದ ದಿವಸ ತನಿ ಎರೆದು ನಾಗರ ಪೂಜೆಯನ್ನು ಮಾಡ್ಬೋದು. ಇನ್ನು ಸ್ವರ್ಣ ಗೌರಿ ಅಥವಾ ಗೌರಿ ದೇವಿ ನಮಗೆ ಅಮ್ಮನ ಸ್ವರೂಪ ಆಗಿರೋದ್ರಿಂದ ಆಕೆಯನ್ನು ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಪೂಜೆಯನ್ನು ಮಾಡಬೇಕು. ಈ ರೀತಿ ಸ್ವರ್ಣ ಗೌರಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮಗೆ ಸೌಭಾಗ್ಯವನ್ನು ಆ ಗೌರಿ ತಾಯಿ ತಂದು ಕೊಡ್ತಾಳೆ ಅಂತ ನಂಬಿಕೆ ಇದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಸರಳವಾಗಾದರೂ ಪರವಾಗಿಲ್ಲ ಗೌರಿ ಹಬ್ಬವನ್ನು ಆಚರಣೆ ಮಾಡಿ. ಹಾಗೆ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನು, ನಾದ್ನಿಯರನ್ನು ಮನೆಗೆ ಕರೆದು ಅರ್ಶಿನ ಕುಂಕುಮ ಕೊಟ್ಟು, ತಾಂಬೂಲವನ್ನು ಕೊಟ್ಟು, ಹಾಗೆ ಬಾಗಿನವನ್ನು ಕೊಟ್ಟು ಕಳಿಸಿದ್ರೆ ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತೆ, ಶ್ರೇಯಸ್ಸನ್ನು ಹೊಂದುತ್ತೆ. ಇನ್ನು ಗೌರಿ ಪೂಜೆಯನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದೂ ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.